ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದ್ರೆ ಪೈರಿಕ್ಯುಲೇರಿಯಾ ಅಥವಾ ಎಲೆ ಚುಕ್ಕೆ ರೋಗ ಅಥವಾ ಬ್ಲಾಸ್ಟ್ ರೋಗ ಅಂತೇನು ಕರೀತಾರಲ್ಲ, ಈ ಥರ ಒಂದು ನಮ್ಮ ಒಂದು ಪ್ಲಾಟಿಗೆ ಬಂದಾಗ ನಾವೊಂದಿಷ್ಟು ಮೊದಲೇ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ, ಯಾವುದೆಲ್ಲ ಒಂದು ಔಷಧ ಸಿಂಪಡಣೆ ಮಾಡಿದರೆ ಒಂದು ರಿಸಲ್ಟ್ ಬರ್ತದೆ ಅಂಥೇಳಿ. ಖಂಡಿತವಾಗಿ ನಿಮ್ಗೊಂದಿಷ್ಟು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದೊಂದು ಒಂದು ಎಷ್ಟಪ್ಪ ಒಂದು ಒಂದು ಹತ್ತು ಹನ್ನೊಂದು ಹನ್ನೆರಡು ಬೆಡ್ಡೇನೋ ಸ್ವಲ್ಪ ಕಾಣಿಸ್ಕೊಂಡಿತ್ತು ನಮಗೆ ಈ ಜಾಗದಾಗ. ಅವಾಗೇನಾಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ನಮಗೆ ಸ್ವಲ್ಪ ಕಾಣಿಸ್ಕೊಂಡ ತಕ್ಷಣ ಇಮಿಡಿಯೇಟ್ಲಿ ಅದಕ್ಕೇನಂದ್ರೆ ಒಂದು ಕಂಡು ಹಿಡ್ಕೊಂಡು ಔಷಧನ ಸಿಂಪಡಣೆ ಮಾಡಿದ್ವಿ. ಅದು ಒಳ್ಳೆ ರಿಸಲ್ಟ್ ಬಂದದ. ಯಾವುದೂ ಒಂದು ಜಾಸ್ತಿ ಸ್ಪ್ರೆಡ್ ಆಗಲಿಲ್ಲ. ಅಂದರೆ ಈಗ ನಾವು ಒಂದು ಸಿ ಔಷಧ ಹೊಡೆದಾದ ನಂತರ ಜಾಸ್ತಿ ಏನು ಸ್ಪ್ರೆಡ್ ಆಗಲಿಲ್ಲ. ಈಗ ಫುಲ್ಲು ಅದು ಯಾವ ಥರ ಆಗಿದೆ ಅಂತಂದ್ರೆ ಫುಲ್ ಹತೋಟಿಗೆ ಬಂದೋಗಿದೆ. ಈಗ ನೋಡಿರಿ, ಇಲ್ಲಿ ಕ್ಲಿಯರಾಗಿ ಕಾಣಿಸ್ತದೆ. ಈಗ ನಾನು ತೋರಿಸ್ಕೊಡ್ತೀನಿ. ಅದು ಹೊಡೆದಾದ ನಂತರ ಒಂದು ಗಿಡದಲ್ಲಿ ಏನು ಚೇಂಜಸ್ ಕಾಣ್ತೈತಪ್ಪ ಅಂತಂದ್ರೆ ನೋಡಿರಿ, ಈಗ ಇವೆಲ್ಲ ಹಳೆ ಗರಿಗಳು, ಒಂದು ಎಲೆ ಚುಕ್ಕೆ ರೋಗ ಅಥವಾ ಪೈರಿಕ್ಯುಲೇರಿಯಾ ಇದೆಲ್ಲ ಏನೋ ಔಷಧ ಹೊಡೆಯೋಕ್ಕಿಂತ ಮುಂಚೆ ಬಂದಿರುವಂಥ ಎಲೆ. ಇದು ಔಷಧ ಹೊಡೆದಾದ ನಂತರ ಸ್ವಲ್ಪ ನೋಡಿ, ಇದೊಂದು ಮೂರು ಎಲೆ ಕಾಣಿಸ್ತದೆ, ನಾಲ್ಕು ಎಲೆ ಬಂದಿದೆ. ಇದೆಲ್ಲ ಏನಪ್ಪ ಅಂದ್ರೆ ಔಷಧ ಹೊಡೆದಾದ ನಂತರ ಹೊಸದಾಗಿ ಬಂದಿರುವಂಥ ಎಲೆಗಳು ನೋಡಿ. ಇದೇ ಥರ ಫುಲ್ ಕೆಂಪಾಗಿರುವಂಥ ಏನು ಬೆಡ್ ಇದಿಷ್ಟು ಒಂದು ಹನ್ನೆರಡು ಬೆಡ್ ಏನೋ ಕಾಣಿಸ್ಕೊಂಡಿತ್ತು ನಮಗೆ ಫಸ್ಟಿಗೆ. ಅಂದರೆ ಫಸ್ಟಿಗೆ ಅದೇನೋ ಒಂದು ಮೂರು ಬೆಡ್, ಈ ಈ ಬೆಡ್ಡಲ್ಲಿ ಒಂದು ಸ್ವಲ್ಪ ಮೂರು ನಾಲ್ಕು ಬೆಡ್ ಏನೋ ಕಾಣಿಸ್ಕೊಂಡಿತ್ತು ಈ ಜಾಗದಾಗ. ಅದೇ ರೀತಿ ಏನಪ್ಪ ಅಂದ್ರೆ ಗಾಳಿ ಮುಖಾಂತರ ಸ್ವಲ್ಪ ಸ್ಪ್ರೆಡ್ ಆಗ್ತಾ ಹೋಗ್ತದೆ. ಈ ಕಡೆ ಒಂದು ಭಾಗದಿಂದ ಪೂರ್ವ ಒಂದು ಪಶ್ಚಿಮದಿಂದ ಪೂರ್ವ ಕಡೆ ಏನಾಯ್ತಲ್ಲ ಸ್ವಲ್ಪ ಗಾಳಿಯಿಂದ ಅಲ್ಲಿ ಒಂದು ಹನ್ನೆರಡು ಬೆಡ್ವರೆಗೆ ಕಾಣಿಸ್ಕೊಂತ. ಆವಾಗೇನಪ್ಪ ಇಮಿಡಿಯೇಟ್ಲಿ ನಾವು ಸ್ವಲ್ಪ ಒಂದಿಷ್ಟು ಔಷಧನ ಕೇಳಿಕೊಂಡು ಮೊದಲಿಗೆಲ್ಲ ಸಿಂಪಡಣೆ ಮಾಡಿದಾಗ ರಿಸಲ್ಟ್ ಅಷ್ಟೇನು ಬಂದಿಲ್ಲ ಆಗಿತ್ತು. ಈಗೆಲ್ಲ ನಂತರ ಸ್ವಲ್ಪ ನೋಡಿರಿ, ಈಗೆಲ್ಲ ಚೇಂಜಸ್ ಆಗಿ ಯಾವ ಥರ ಒಂದು ಹಸಿರಾಗಿ ಕಾಣಿಸ್ತದೆ. ಫುಲ್ ಕೆಂಪಾಗಿದ್ದಂಥ ಒಂದಿಷ್ಟು ಇದು ಬೆಡ್ಗಳು ಇವೆಲ್ಲ, ಅಂದರೆ ಶುಂಠಿ. ಈಗೇನಂತಂದ್ರೆ ಒಂದು ಹಸು ಹಸಿರು ಚಿಗುರು ಬಂದು ಮತ್ತು ಹೊಸ ಎಲೆ ಬಂದಿದೆ. ಈಗ ನೀವು ನೋಡ್ಬೋದು ಎಲ್ಲ ಒಂದು ಪ್ರತಿಯೊಂದು ಗಿಡಕ್ಕೂ ಒಂದು ಹೊಸ ಚಿಗುರು ಬಂದದ. ಅದು ಯಾವುದೋ ಒಂದು ಹಳೇದು ಏನೈತಲ್ಲ, ಹಳೆ ಎಲೆ ಕೆಳಗೈತಿ, ಹೊಸ ಚಿಗುರು ಬಂದೈತಿ ನೋಡ್ರಿ. ಪ್ರತಿ ಗಿಡಕ್ಕೂ ಒಂದು ಒಳ್ಳೆ ಇದೊಂದು ನಾವೇನೋ ಒಂದು ಕಾಂಬಿನೇಷನ್ ಮೇಲೆ ಹೊಡೆದಿರೋಂಥದ್ದು ಒಳ್ಳೆ ರಿಸಲ್ಟ್ ಬಂದೈತಿ. ಈಗ ನೋಡ್ರಿ ಇಲ್ಲಲ್ಲ ಪೂರ್ತಿ ಕಾಣ್ತದೆ, ಹಸಿರಾಗಿ ಕಾಣ್ತದೆ. ಪೂರ್ತಿ ಕೆಂಪಾಗಿತ್ತು ಇದೊಂಥರ ಬೆಡ್ ಎಲ್ಲ ಏನಾಗೈತೆ ಅಂದ್ರೆ ಪೂರ್ತಿ ಒಂದಿಷ್ಟು ಕೆಂಪಾದಂಥ ಶುಂಠಿ ಇದೆಯಲ್ಲ, ಒಂದು ಹನ್ನೆರಡು ಬೆಡ್ ಇಮಿಡಿಯೇಟ್ಲಿ ಅದು ಒಂದಿಷ್ಟು ಕಂಡು ಹಿಡ್ಕೊಂಡು ಔಷಧನ ಹಾಕಿದ ನಂತರ ಇಮಿಡಿಯೇಟ್ಲಿ ಒಂದು ಸ್ವಲ್ಪ ಸ್ಪ್ರೆಡ್ ಕಡಿಮೆ ಆಯಿತು ಮತ್ತು ಅಲ್ಲಿಗೆ ಸ್ಟಾಪ್ ಆಯಿತು. ಆ ತಕ್ಷಣ ಏನಪ್ಪ ಅಂತಂದ್ರೆ ಒಂದಿಷ್ಟು ವಾತಾವರಣನೂ ಚೇಂಜ್ ಆಯ್ತು ನಮಗೆ. ಅದಿಷ್ಟು ಹೊಡೆದಾದ ನಂತರ ಒಂದು ಎರಡು ದಿವಸಕ್ಕೆ ವಾತಾವರಣನೂ ಚೇಂಜ್ ಆಯಿತು. ನೋಡಿರಿ ಈ ಕಡೆದೆಲ್ಲ ಹಂಗೆ ಹಸಿರಾಗಿ ಕಾಣಿಸ್ತದೆ. ವಾತಾವರಣ ಏನಪ್ಪ ಅಂದ್ರೆ ಇಮಿಡಿಯೇಟ್ಲಿ ಸ್ವಲ್ಪ ಮಳೆ ಕಡಿಮೆ ಆಯಿತು. ಅವಾಗ ಏನಂತಂದ್ರೆ ನಾವು ಒಂದು ಔಷಧನ ಹೊಡೆಯೋದಕ್ಕೂ ಸ್ವಲ್ಪ ಒಂದು ನಾಲ್ಕು ದಿನ ಬಿಟ್ಟು ಮಳೆನೂ ಕಡಿಮೆ ಆಯಿತು. ಅವಾಗ ಏನಂದ್ರೆ ರಿಸಲ್ಟ್ ಒಂದು ಸ್ವಲ್ಪ ಚೆನ್ನಾಗಿ ಬಂತು ಅದ್ರದ್ದು. ಈಗೇನಂದ್ರೆ ಒಂದು ಎರಡು ದಿನ ಒಂದು ಫುಲ್ ಬಿಸಿಲಿತ್ತು. ನಾವೇನೋ ಒಂದು ಮಲೆನಾಡು ಭಾಗದಾಗ ಇದ್ದರು, ಎಲ್ಲೋ ರಾಯಚೂರು ಕಡೆ ಇದ್ದೇವೇನೋ ಅನ್ಬೇಕು, ಆ ಥರ ಒಂದು ಎರಡು ದಿನ ಫುಲ್ಲು ಬಿಸಿಲಿತ್ತು. ಅವಾಗೇನಾಯ್ತಪ್ಪ ಅಂತಂದ್ರೆ ಪೂರ್ತಿ ಕೆಂಪು ಕಾಣಿಸ್ತಾ ಇತ್ತು ಅದೆಲ್ಲ ಪೂರ್ತಿ. ಅದೊಂದಿಷ್ಟು ಹನ್ನೆರಡು ಹದಿಮೂರು ಬೆಡ್ ಬಂದಂಥದ್ದು ಏನೈತೆ ಪೂರ್ತಿ ಕೆಂಪಾಗಿ ಹೋಗಿತ್ತು. ಅಂಥದ್ದು ಸ್ವಲ್ಪ ಒಂದು ಎರಡು ದಿನ ಬಿಸಿಲು ಬಿದ್ದ ತಕ್ಷಣ ಅದೇನು ಜಾಸ್ತಿ ಸ್ಪ್ರೆಡ್ ಆಗಲಿಲ್ಲ, ಒಳ್ಳೆ ರಿಸಲ್ಟ್ ಬಂತು, ಅಷ್ಟು ಬೇಗ ರಿಸಲ್ಟ್ ಬಂತು ಅದು ನಮಗೆ. ಈಗೇನಂತಂದ್ರೆ ಅದು ಎರಡು ದಿನ ಬಿಸಿಲಿದ್ದಂಥ ತಕ್ಷಣಗೆ ಫುಲ್ಲು ನಾವೆಲ್ಲ ಒಂಥರ ರಾಯಚೂರಿನಾಗ ಇದ್ದಂಗೆ ಹೇಳಿದ್ನಲ್ಲ, ರಾಯಚೂರಿನಾಗ ಇದ್ದಂಥ ಪರಿಸ್ಥಿತಿ ಒಂದೆರಡು ದಿನ ಬಿಸಿಲು ಕಾಣಿಸ್ತೆ. ಮೂರನೇ ದಿವ್ಸಕ್ಕೆ ಫುಲ್ ಅಪೋಸಿಟ್. ಯಾವ ಥರ ಅಂತಂದರೆ ಫುಲ್ಲು ಬಿಸಿಲಿರುವಂಥ ವಾತಾವರಣ ಫುಲ್ಲು ಕೋಲ್ಡಾಗಿ ಹೋಗೈತೆ. ಈಗ ನೋಡ್ರಿ ಈ ಒಂದು ವಾತಾವರಣ ಫುಲ್ಲು ಕೋಲ್ಡ್. ಅಂದ್ರೆ ಈಗ ಮೂರು ದಿವಸ ಆಯ್ತು, ಅಂದ್ರೆ ಮೂರು ಹಾಂ ಮೂರು ಹಾಂ ಮೂರು ದಿವಸ ಆಯ್ತು ಇವತ್ತಿಗೆ. ಮೂರು ದಿವ್ಸಕ್ಕೂ ಒಂದು ತಾಸು ಬಿಸಿಲು ಕಾಣಲಿಲ್ಲ, ಎಲ್ಲಿ ಒಂದಿಷ್ಟು ಒಂದು ತಾಸು ಬಿಸಿಲಿಲ್ಲ. ಆ ಥರ ಒಂದು ವಾತಾವರಣ ಫುಲ್ಲು ಚೇಂಜ್ ಆಗಿದೆ. ಎರಡು ದಿನ ಫುಲ್ ಬಿಸಿಲಿದ್ದಂಥದ್ದು ಒಂದು ವಾತಾವರಣ ಮೂರನೇ ದಿವಸಕ್ಕೆ ಫುಲ್ಲು ಒಂದು ವಾತಾವರಣ ಚೇಂಜ್ ಆಗಿದೆ. ಈಗೇನಂತಂದ್ರೆ ನಾವೊಂದು ಮೂರು ತಾರೀಕಿಗೆ ಅಂದರೆ ಮೂರನೇ ತಾರೀಕಿಗೆ ನಾವು ಒಂದು ಔಷಧನ ಹಾಕಿದ್ವಿ. ಇವತ್ತಿಗೆ ಹದಿಮೂರು ತಾರೀಕು, ಅಂದರೆ ಇವತ್ತಿಗೆ ಹತ್ತು ದಿವಸ ಆಯ್ತು ಕರೆಕ್ಟಾಗಿ. ಹತ್ತು ದಿವಸಕ್ಕೆ ಪ್ಲಾಟ್ ಎಲ್ಲ ಹೆಂಗೆ ಹಸಿರಾಗಿ ಕಾಣಿಸ್ತದೆ. ಅಂದರೆ ಬಂದಿರೋ ಜಾಗ ಏನೈತಲ್ಲ ಫುಲ್ ಒಂದು ಹಸಿರುವಾಗಿ ಆಗೈತೆ. ಅಂದ್ರೆ ಹೊಸ ಚಿಗುರು ಬಂದು ಎಲ್ಲಿ ಗೊತ್ತಾಗ್ದಂಗೆ ಆಗಿದೆ. ಈಗ ನೋಡ್ರಿ ನಿಮ್ಗೆ ಕಾಣಿಸ್ತದೆ, ಅಷ್ಟು ಬೇಗ ಅದ್ರದ್ದೊಂದು ರಿಸಲ್ಟ್ ತೋರಿಸಿದೆ. ಅಂದರೆ ಈ ಒಂದು ವಾತಾವರಣಕ್ಕೆ ಮತ್ತೆ ಮತ್ತು ಬೇರೆ ಯಾವುದೋ ಒಂದು ರೂಪದಾಗ ಮತ್ತೆ ಬೇರೆ ಥರ ಒಂದು ರೋಗಗಳು ಬರ್ತವೆ. ಅಂದರೆ ಈಗ ಏನೋ ಒಂದು ಮೂರು ದಿವಸ ಆಯಿತು, ಮೂರು ದಿವಸದಿಂದ ಒಂದು ಬಿಸಿಲೇ ಇಲ್ಲ, ಸ್ವಲ್ಪ ಪ್ರಮಾಣದಾಗ ಒಂದು ಬಿಸಿಲೇ ಇಲ್ಲ, ಒಂದು ತಾಸು ಅಥವಾ ಒಂದು ಅರ್ಧ ತಾಸು ಬಿಸಿಲ್ಲ. ಅದಕ್ಕಾಗಿ ಏನಂದ್ರೆ ಮತ್ತೆ ಒಂದು ಯಾವ ಥರ ರೂಪದಾಗ ಒಂದು ಬೇರೆ ಯಾವುದೋ ಒಂದು ರೋಗ ಬರ್ತದೋ ಗೊತ್ತಿಲ್ಲ ಶುಂಠಿಗೆ. ಅಂದರೆ ಈ ನಿನ್ನೆಯಿಂದ ನಿನ್ನೆ ಒಂದು ಸಾಯಂಕಾಲದಿಂದ ಸ್ವಲ್ಪ ಮತ್ತೆ ಜಿಟಿ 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 ಮಳೆ, ಇವತ್ತು ಫುಲ್ಲು ಒಂದಿಷ್ಟು ಜಿಟಿ ಜಿಟಿ ಮಳೆ, ಬೆಳಗಿಂದನೇ ಹಿಡ್ಕೊಂಡದ ಮಳೆ, ಸ್ವಲ್ಪ ಬಿಸಿಲೇ ಇಲ್ಲ. ಈಗ ಒಂದು ವಾತಾವರಣಕ್ಕೆ ಮತ್ತೆ ಯಾವ ಥರ ಬರ್ತಾವೆ ಗೊತ್ತಿಲ್ಲ, ಹೇಳೋಕ್ಕಾಗೋದಿಲ್ಲ. ಈಗೇನಂತಂದ್ರೆ ನಾವು ಒಂದಿಷ್ಟು ಏನಪ್ಪ ಅಂತಂದ್ರೆ ಒಂದು ಟಾಟಾ ಮಸ್ಟ್ರು ಮತ್ತು ನೆಟು ಇವೆರಡು ಕಾಂಬಿನೇಷನ್ ಜೊತೆಗೆ ಮತ್ತೊಂದು ವೆಲ್ಜಲ್ wilsutra, ಇವು ಮೂರನ್ನು ಒಂದು ಏನೋ ಒಂದು ಕಾಂಬಿನೇಷನ್ ಮೇಲೆ ಔಷಧ ಹಾಕಿದ್ವಿ. ಅವಾಗೇನಂತಂದ್ರೆ ಅದು ಒಂದು ಫುಲ್ಲು ಒಳ್ಳೆ ರಿಸಲ್ಟ್ ಬಂತು. ಈ ಒಂದು ಮೂರನ್ನು ಒಂದು ಕಾಂಬಿನೇಷನ್ ಮೇಲೆ ಅಷ್ಟು ಕಾಂಬಿನೇಷನ್ ಎಲ್ಲ ಕರೆಕ್ಟಾಗೇ ಇದೆ, ಅದು ಏನು ತೊಂದರೆ ಇಲ್ಲ. ಆದರೆ ನಮ್ಗೆ ಒಳ್ಳೆ ರಿಸಲ್ಟ್ ಬಂದದ ಅಂತೇಳಿ. ಈ ಶುಂಠಿಗೆಲ್ಲ ನೋಡಿರಿ, ಈಗೆಲ್ಲ ಪೂರ್ತಿ ಕೆಂಪಾದಂಥ ಒಂದು ಶುಂಠಿ ಈಗ ಹಸಿರಾಗೋಗಿದೆ. ಈ ಒಂದು ಬೇ ಒಳ್ಳೆ ರಿಸಲ್ಟ್ ಅಡ್ಡಿಲ್ಲ ಈ ಒಂದು ಔಷಧನ.
ಗಮ್ಮನ
ಅಂದರೆ ಯಾವುದೇ ಒಂದು ಔಷಧ ಹಾಕಿದ್ದೀವಿ ಒಳ್ಳೆ ರಿಸಲ್ಟ್ ಬಂತು ಅಂತೇಳಿ ಸುಮ್ಮನೆ ಕುಂದ್ರೋದಿಲ್ಲ.
ಅವಾಗ ಮೆಣಸಿನ ಗಿಡಕ್ಕೆ ಇವ ಇದ್ವು.
ಮತ್ತು ಈಗ ಬೇರೆ ಒಂದು ಔಷಧ ಹೊಡೆಯಬೇಕಾಗ್ತದೆ. ಯಾಕಂದರೆ ವಾತಾವರಣ ಈಗ ಫುಲ್ ಅಪೋಸಿಟ್ ಆಗಿರೋದ್ರಿಂದ ಮತ್ತೆ ಯಾವುದೋ ಒಂದು ಬರ್ತದೆ ಹೇಳೋಕ್ಕಾಗಲ್ಲ. ಈಗ ಇದ್ರದ್ದು ಒಂದು ಮಾತ್ರ ಏನಪ್ಪ ಅಂತಂದ್ರೆ ಒಂದು ಯಾವುದು ಪೈರಿಕಿಲಿಯರ್ದು ಮತ್ತು ಒಂದು ಎಲೆ ಚುಕ್ಕೆ ರೋಗ ಏನೈತಲ್ಲ, ಇವು ಮೂರದ್ದು ಸ್ವಲ್ಪ ರಿಸಲ್ಟ್ ಇದು ಒಂದು ಈಗ ಬಂದ ಒಂದು ಏನೈತಲ್ಲ ಬೆಡ್ಗಳು ಏನೈತೋ ಈಗ ಒಂದು ಮೂರು ಕಾಂಬಿನೇಷನ್ ಮೇಲೆ ಹೊಡೆದಿದ್ಮೇಲೆ ಒಳ್ಳೆ ರಿಸಲ್ಟ್ ಬಂದದ. ನಾನು ಕಳೆದ ವಿಡಿಯೋದಾಗೂ ತೋರಿಸಿದ್ದೆ ನಾನು ಯಾವುದೆಲ್ಲ ಒಂದು ಔಷಧ ಹೊಡಿತೀವಿ ಅಂತೇಳಿ. ಅದಕ್ಕಾಗಿ ಈ ಒಂದು ಇಮಿಡಿಯೇಟ್ಲಿ ಹೊಡೆದ್ರೆ ಅಡ್ಡಿಲ್ಲ. ಮತ್ತು ಒಂದು ಐವತ್ತು ಪರ್ಸೆಂಟು ಅಥವಾ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಮೇಲೆ ಈ ಥರ ಒಂದು ಬಂದಾಗ ಔಷಧ ಹಾಕಿದ್ರೆ ಅದು ರಿಸಲ್ಟ್ ಅಷ್ಟು ಬೇಗ ರಿಸಲ್ಟು ಕಾಣೋದಿಲ್ಲ, ಗೊತ್ತಾಗೋದಿಲ್ಲ, ಒಂದು ಕಂಟ್ರೋಲಿಗೆ ಸಿಗೋದಿಲ್ಲ. ಅದಕ್ಕೆ ಈಗ ಒಂದು ಅಷ್ಟು ನಾವೇನಪ್ಪ ಅಂದ್ರೆ ಒಂದು ತಕ್ಷಣ ಒಂದು ಬಂದು ಒಂದು ಎರಡು ಮೂರು ದಿವಸನ ಎರಡು ದಿವಸ ಆಗಿರಲಿಲ್ಲ ಅದು, ಅಂದರೆ ಎರಡು ಮೂರು ಬೆಡ್ ಕಾಣಿಸ್ಕೊಂಡಿತ್ತು ನಮಗಷ್ಟೇ. ನಾವು ಒಂದು ಮಾರನೇ ದಿನನೇ ಅದಕ್ಕೊಂದಿಷ್ಟು ಔಷಧನ ಕಂಡು ಹೋಗಿ ಆವಾಗ ತೊಗೊಂಬಂದು ಮಾರನೇ ದಿವಸನ ಸ್ವಲ್ಪ ಹಾಕಿದ್ವಿ. ಅಷ್ಟರೊಳಗೆ ಏನಪ್ಪ ಅಂತಂದ್ರೆ ಮೂರು ನಾಲ್ಕು ಬೆಡ್ ಕಾಣಿಸ್ಕೊಂಡಿದ್ದದ್ದು ಅಂಥದ್ದು ಮಾರನೇ ದಿವ್ಸಕ್ಕೆ ನಾವು ಔಷಧ ತೊಗೊಂಬಂದು ಹೊಡೆಯೋಷ್ಟರಲ್ಲಿ ಏನಪ್ಪ ಅಂದ್ರೆ ಮೂರು ಬೆಡ್ರಿಂದ ಒಂದು ಹನ್ನೆರಡು ಬೆಡ್ವರೆಗೆ ಕಾಣಿಸ್ಕೊಂಡೈತಿ ಈಗ. ಅಂದರೆ ಗಾಳಿ ಮುಖಾಂತರ ಹೋಗಿಬಿಡ್ದ ಅಷ್ಟು ಬೇಗ.
ಕಳೆದ ಸಾರಿ ನಾನು ಪ್ರತಿ ಸಾರಿ ವಿಡಿಯೋ ಮಾಡಿದಾಗೆಲ್ಲ ಹೇಳ್ತಾ ಇರ್ತೀನಿ, ಇದೇನಿದ್ರು ಗಂಟೆ ಲೆಕ್ಕದಾಗ ಒಂದು ಸ್ಪ್ರೆಡ್ ಆಗ್ತಾಯಿದೆ ಅಂತೇಳಿ. ನೋಡಿರಿ, ಈ ಮೂರು ಬೆಡ್, ಈ ಒಂದು ಮೂರು ನಾಲ್ಕು ಬೆಡ್ ಒಳಗಿರುವಂಥ ಏನೈತಲ್ಲ ಗಾಳಿ ಮುಖಾಂತರ ಪೂರ್ವಕ್ಕೆ ಒಂದು ಹನ್ನೆರಡು ಬೆಡ್ವರೆಗೆ ಹೋಗಿತ್ತದು. ಅವಾಗೇನಂತಂದ್ರೆ ನಾವು ಇಮಿಡಿಯೇಟ್ಲಿ ಒಂದಿಷ್ಟು ಔಷಧ ತೊಗೊಂಬಂದು ಕೊಟ್ಟ ತಕ್ಷಣ ಫುಲ್ ಕಂಟ್ರೋಲಿಗೆ ಬಂತು. ಒಂದು ಜಾಸ್ತಿ ಸ್ಪ್ರೆಡ್ ಆಗಲಿಲ್ಲ, ಅಷ್ಟರೊಳಗೆ ಒಂದು ಕಂಟ್ರೋಲಿಗೆ ಬಂದ ತಕ್ಷಣ ಈಗ ಅದೇನಪ್ಪ ಅಂದ್ರೆ ಈಗ ಪೂರ್ತಿ ಕೆಂಪಾದಂಥ ಒಂದಿಷ್ಟು ಬೆಡ್ ಏನೈತಲ್ಲ ನೋಡ್ರಿ, ಈಗೆಲ್ಲ ಹಸಿರಾಗಿ ಕಾಣಿಸ್ತದೆ, ಒಂದಿಷ್ಟೆಲ್ಲ ಈ ಥರ ಒಂದು ಹಸಿರಾಗಿ ಕಾಣಿಸ್ತದೆ. ಅದಕ್ಕಾಗಿ ಈ ಒಂದು ಕಾಂಬಿನೇಷನ್ ಮೇಲೆ ಒಳ್ಳೆ ರಿಸಲ್ಟ್ ಕೊಟ್ಟದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಾಗಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಕೃಷಿಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ರು ನಿಮಗೆ ಒಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮದು ಅಭಿಪ್ರಾಯ ಏನಿದ್ರು ಕಮೆಂಟ್ ಮೂಲಕ ತಿಳಿಸಿ ಅಂತ ಎಲ್ರಿಗೂ ವಂದನೆಗಳು.